2028ರ ವೇಳೆಗೆ ಚಂದ್ರನ ಅಂಗಳಕ್ಕೆ ಮನುಷ್ಯನನ್ನು ಕಳಿಸುವಂಥದ್ದು, 2035ಕ್ಕೆ ಬಾಹ್ಯಾಕಾಶದಲ್ಲಿ ಒಂದು ನಿಲ್ದಾಣವನ್ನು ನಿರ್ಮಿಸುವಂಥದ್ದು ಭಾರತದ ಹೆಮ್ಮೆಯ ಇಸ್ರೋದ ಗುರಿ. ಈಗ ಈ 2 ಗುರಿಯನ್ನು ಮುಟ್ಟೋದಕ್ಕಾಗಿ ಇವತ್ತು ಉಪಗ್ರಹಗಳ ಡಾಕಿಂಗ್ ಪ್ರಯೋಗ ಕೂಡ ನಡೆಸಿ ಯಶಸ್ವಿಯಾಗಿದೆ ಇಸ್ರೋ. ಹಾಗಾದರೆ ಡಾಕಿಂಗ್ ಪ್ರಯೋಗ ಯಾವ ಸ್ವರೂಪದಲ್ಲಿ ನಡೆದಿದೆ, ಯಾವ ರೀತಿಯಂತ ಯಶಸ್ಸನ್ನು ಇವತ್ತು ಇಸ್ರೋ ಕಂಡುಕೊಂಡಿದೆ ಹಾಗೂ ಕೇಂದ್ರ ಸರ್ಕಾರ ಯಾವ ಸ್ವರೂಪದಲ್ಲಿ ಇಸ್ರೋಗೆ ಬೆಂಬಲವನ್ನು ನೀಡೋದಕ್ಕೆ ಮುಂದಾಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ.
2035 तक अंतरिक्ष में भारत का अपना space स्टेशन होगा।
2023ರಲ್ಲಿ ಪ್ರಧಾನಿ ಮೋದಿ ನುಡಿದಿದ್ದ ಭವಿಷ್ಯವಾಣಿಯತ್ತ ಭಾರತ ದಾಪುಗಾಲಿಟ್ಟಿದೆ. ಭಾರತದ ವಿಜ್ಞಾನಿಗಳು ಅಂದುಕೊಂಡಂತೆ ಮೊದಲ ಹೆಜ್ಜೆ ಇಟ್ಟಿದ್ದು ಭಾರತೀಯ ಬಾಹ್ಯಾಕಾಶ ಲೋಕದ ಧ್ರುವತಾರೆ ಇಸ್ರೋ ಸಂಸ್ಥೆ ವಿಶ್ವ ದಾಖಲೆ ನಿರ್ಮಿಸಿದೆ. ಸ್ಪಾಡೆಕ್ಸ್ ಮಿಷನ್ ಅಡಿಯಲ್ಲಿ ದೇಶದ ಮೊದಲ ಉಪಗ್ರಹ ಡಾಕಿಂಗ್ ಪ್ರಯೋಗವನ್ನ ಯಶಸ್ವಿಯಾಗಿ ಮಾಡಿ ಮುಗಿಸಿದೆ. 370 ಕೋಟಿ ರೂಪಾಯಿ ವೆಚ್ಚದ ಈ ಸ್ಪಾಡೆಕ್ಸ್ ಡಾಕಿಂಗ್ ಪ್ರಯೋಗ ಭಾರತದ ಪಾಲಿಗೆ ನಿರ್ಣಾಯಕವಾಗಿತ್ತು. ಈ ಡಾಕಿಂಗ್ ಪ್ರಯೋಗದಲ್ಲಿ ಇಸ್ರೋ ಯಶಸ್ವಿಯಾಗಿದ್ದು ಬಾಹ್ಯಾಕಾಶ ಸಾಮರ್ಥ್ಯವನ್ನ ಸಾಧಿಸಿದ ವಿಶ್ವದ ನಾಲ್ಕನೇ ದೇಶವಾಗಿದೆ. ಏನಿದು ಡಾಕಿಂಗ್ ಪ್ರಯೋಗ, ಲಾಭ ಏನು? ಬಾಹ್ಯಾಕಾಶದಲ್ಲಿ ಎರಡು ಉಪಗ್ರಹ ಜೋಡಿಸುವ ಕೆಲಸವನ್ನ ಡಾಕಿಂಗ್ ಪ್ರಯೋಗ ಅಂತಾರೆ. ಬಾಹ್ಯಾಕಾಶದಲ್ಲಿ ಬೇರೆ ಬೇರೆ ದಿಕ್ಕಿನಲ್ಲಿ ಎರಡು ಉಪಗ್ರಹಗಳಿರುತ್ತೆ. ಆ ಎರಡು ಬೇರೆ ಬೇರೆ ಉಪಗ್ರಹಗಳನ್ನ ಒಂದೇ ಕಕ್ಷೆಗೆ ಸಾಲಿಗೆ ತರುವ ಕೆಲಸ ಆಗತ್ತೆ. ಆಮೇಲೆ ಎರಡು ಉಪಗ್ರಹಗಳನ್ನ ಕಕ್ಷೆಯಲ್ಲೇ ಜೋಡಿಸುವ ಕೆಲಸ ಮಾಡ್ತಾರೆ. ಅದು ಪರಸ್ಪರ ಡಿಕ್ಕಿ ಆಗದಂತೆ ಎರಡು ಉಪಗ್ರಹ ಕೂಡಿಸಲಾಗತ್ತೆ. ಈ ಕೆಲಸವನ್ನ ಇಸ್ರೋ ಯಶಸ್ವಿಯಾಗಿ ಮಾಡಿದೆ. 2035ರ ವೇಳೆಗೆ ಬಾಹ್ಯಾಕಾಶ ನಿಲ್ದಾಣ ನಿರ್ಮಾಣ ಮಾಡೋ ಗುರಿ ಇಟ್ಕೊಂಡಿರುವ ಇಸ್ರೋಗೆ ಇವತ್ತಿನ ಈ ಪ್ರಯೋಗ ದೊಡ್ಡ ಮೈಲಿಗಲ್ಲಾಗಿ ಸಹಕಾರಿಯಾಗಿದೆ. ಭೂಮಿ ಮೇಲೆ ಹೇಗೆ ಕಾರು, ಬಸ್ಸು ನಿಲ್ಲಿಸೋಕೆ ಬಸ್ ನಿಲ್ದಾಣಗಳಿದೆಯೋ ಅದೇ ಥರ ಆಕಾಶದ ಮಧ್ಯೆ ಬಾಹ್ಯಾಕಾಶದಲ್ಲಿ ಉಪಗ್ರಹಗಳಿಗೂ ನಿಲ್ದಾಣ ನಿರ್ಮಿಸಲಿದೆ ಇಸ್ರೋ. ಅಷ್ಟೇ ಅಲ್ಲ, ಮಾನವ ಸಹಿತ ಚಂದ್ರಯಾನ 4ಗೂ ಇದು ಸಹಕಾರಿಯಾಗಲಿದೆ.
I congratulate the entire team which made this to happen, so that even beyond ISRO, the whole India is now really, really feeling really happy, because not only we landed on the moon and gone to the Mars, now we are shown in the space, we can do satellites, that two small satellites, and docking together. It's something great, great work the people have done. I congratulate the whole team.
December 30ರಂದು PSLV C-60 ರಾಕೆಟ್ನಲ್ಲಿ ಎರಡು SDX-01 ಮತ್ತು SDX-02 ಉಪಗ್ರಹಗಳನ್ನು ಡಾಕಿಂಗ್ಗೆ ಅಂತ ಇಸ್ರೋ ಕಳುಹಿಸಿತ್ತು. ಬಾಹ್ಯಾಕಾಶಕ್ಕೆ ಹೋದ ಎರಡು ಉಪಗ್ರಹಗಳು ಮೊದಲು 500 ಮೀಟರ್, ಆಮೇಲೆ 225 ಮೀಟರ್, ಕೊನೆಗೆ 15ರಿಂದ 3 ಮೀಟರ್ ಅಂತರದಲ್ಲಿ ಜೋಡಿಸಿ ಯಶಸ್ವಿಯಾಗಿದೆ ಇಸ್ರೋ. ವಿಜ್ಞಾನಿಗಳ ಈ ಸಾಧನೆಗೆ ಪ್ರಧಾನಿ ಮೋದಿ ಎಕ್ಸ್ ಖಾತೆಯಲ್ಲಿ ಅಭಿನಂದನೆ ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, 2028ರ ಮಾನವ ಸಹಿತ ಚಂದ್ರಯಾನ ಉಡ್ಡಯನಕ್ಕೂ ಮೋದಿ ಸರ್ಕಾರ 2,105 ಕೋಟಿ ರೂಪಾಯಿ ಬಿಡುಗಡೆಗೂ ಒಪ್ಪಿಗೆ ಸೂಚಿಸಿದೆ. ಏನೇ ಹೇಳಿ, ಇವತ್ತಿನ ಇಸ್ರೋ ಸಾಧನೆ ಪ್ರತಿಯೊಬ್ಬ ಭಾರತೀಯರೂ ಹೆಮ್ಮೆ ಪಡುವ ಸಾಧನೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. Bureau report, News18.